Hi friends, once again welcome back my YouTube channel Swetha Adugey Mane. ನಾನು ನಿಮ್ಮ <laughs> ಪ್ರೀತಿಯ ಶ್ವೇತಾ ಸತೀಶ್ ಮೈಸೂರಿಂದ. ಸೊ ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಮಾತಾಡುವಾಗ ಒಂದೊಂದ್ಸಲಿ ನಾಲ್ಗೆ ಟ್ವಿಸ್ಟ್ ಆಗುತ್ತೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಒಂದು ಸಪೋರ್ಟ್ ಕೊಡಿ, ಪ್ರೀತಿ ಕೊಡಿ, ವ್ಯೂಸ್ ಕೊಡಿ. ದಯವಿಟ್ಟು ವ್ಯೂಸ್ ಕೊಡಿ, ವ್ಯೂಸ್ ಕೊಡಿ. ಪ್ರತಿ ಸಲ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ವ್ಯೂಸ್ ಕೊಡಿ. ನೀವಿದ್ರೆ ನಾವು, ನಿಮ್ಮಿಂದ ನಾವು. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೇನೆ. ತಮ್ಲೈನ್ ನೋಡಿದರೆ ನಿಮಗೆ ಗೊತ್ತಿರುತ್ತೆ. So once again welcome back. ಯಾರಿನ್ನೂ subscribe ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ ವಿಡಿಯೋ ಕೊನೆ ತನಕ ನೋಡಿ. ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ಕೊಳ್ಳಿ. ಏನು ಗೊತ್ತಾ, ಎಂಥ ಕಾಲ ಇದು ಅಂದರೆ ಯಾರಿಗೂ ಹೆಲ್ಪ್ ಮಾಡಬಾರ್ದು. ಅವರು ಗೊತ್ತಿರೋರಾಗಲಿ, ಗೊತ್ತಿಲ್ಲದೆ ಇರೋರಾಗಲಿ, ಎಷ್ಟು ವರ್ಷ ಪರಿಚಯ ಆಗಲಿ, ಫ್ರೆಂಡ್ಶಿಪ್ ಆಗಲಿ, ಯಾರಿಗೂ ಹೆಲ್ಪ್ ಮಾಡಬಾರ್ದು. ಸೊ ಆ ಪರಿಸ್ಥಿತಿ ಇವತ್ತು ನಮ್ಗಾಗಿದೆ, ಅನುಭವಿಸ್ತಾ ಇದ್ದೀವಿ. ಎಲ್ಲರೂ ಅಂತೀರ, ನಿಮ್ಗೇನು ಸಿಸ್, ನೀವು ಪುಣ್ಯ ಮಾಡಿದ್ದೀರಾ, ಹಾಗೆ ಹಿಂಗೆ ಅಂತ. ಬಟ್ ನಮ್ಮ ನೋವು, ನಮ್ಮ ಕಷ್ಟ ನಮಗೆ ಗೊತ್ತಿರುತ್ತೆ, ನಿಜಕ್ಕೂ ಗೊತ್ತಿರುತ್ತೆ. ದೂರದ ಬೆಟ್ಟ ನುಣ್ಣಗೆ. ಇವತ್ತು ತಿಂತೀವೋ ಬಿಡ್ತೀವೋ, ಇವತ್ತು ನಮ್ಮ ಹತ್ರ ದುಡ್ಡಿರುತ್ತೋ ಇರಲ್ವೋ, ಯಾವುದೂ ಲೆಕ್ಕ ಇಲ್ಲ. ಅಂಥ ಪರಿಸ್ಥಿತಿಲಿ ನಾವಿದ್ದೀವಿ. ನಾವು ಹೇಳ್ಕೊಂಡ್ರೆ ನಿಮ್ಗೆ ಅರ್ಥ ಆಗಲ್ಲ, ನಮ್ಮ ಸ್ಥಾನದಲ್ಲಿ ನಿಂತು ನೋಡಿದ್ರೇ ನಿಮಗೆ ಗೊತ್ತಾಗೋದು. ಸೊ ದಯವಿಟ್ಟು ಒಬ್ಬರನ್ನ ತಪ್ಪಾಗಿ ಅನಲೈಸ್ ಮಾಡ್ಕೋಬೇಡಿ, ನಾನು ಅಷ್ಟೇ ಹೇಳೋದು. ಏನಪ್ಪ ವ್ಲಾಗ್ ಏನು ವಿಷಯ ಅಂದರೆ, ನಮ್ಮ ಹತ್ರ ಕೆಲಸಕ್ಕೆ ಅಂತ ಇದ್ದರು ಹುಡುಗರು ಆಯಿತಾ. ಅವರು ಸಿಲಿಂಡ್ರೆಲ್ಲ ಕೊಡ್ತಾಯಿದ್ರು 5-6 ವರ್ಷದಿಂದ. ಇದು ಒಂದು ಬಿಸ್ನೆಸ್, ನಮ್ಮ ಅಡುಗೆ ಬಿಸ್ನೆಸ್ ಅನ್ನೋದು ಒಂದು ನಂಬಿಕೆ ಮೇಲೆ ನಡೆಯುತ್ತೆ. ಇವತ್ತು ಒಂದು ಮದುವೆ ಬುಕ್ ಮಾಡ್ತಾರೆ, ಪಾರ್ಟಿ 1,500 ಜನ, 2,000 ಜನಕ್ಕೆ 1 ರೂಪಾಯಿ ಅಡ್ವಾನ್ಸ್ ತಗೊಳ್ಳದೆ ನಾವು ಅಡುಗೆ ಮಾಡ್ಕೊಡ್ತೀವಿ. ಅಡುಗೆ ಎಲ್ಲ ಮುಗಿಯುತ್ತೆ, ಎಲ್ಲರೂ ಊಟ ಚೆನ್ನಾಗಿತ್ತು ಅಂತ ಅಪ್ರಿಷಿಯೇಟ್ ಮಾಡಿ ಎಲ್ಲ ಮುಗಿಯುತ್ತೆ. ಬಟ್ ಅವ್ರು ನಮಗೆ ಒಂದು ವರ್ಷ ಮದುವೆ ಮಾಡಿಸ್ಕೊಂಡು, ಅವ್ರ ಮಕ್ಕಳು ಮದುವೆ ಮಾಡಿಸ್ಕೊಂಡು, ಅವ್ರು ಯಾರ್ದೋ ಮದುವೆ ಮಾಡಿಸ್ಕೊಂಡಾದರೂ ಒಂದು ವರ್ಷ ಆದರೂ ನಮಗೆ ಪೇಮೆಂಟ್ ಕೊಟ್ಟಿರಲ್ಲ. ಹಂಗನ್ಬಿಟ್ಟು ಹುಡುಗರ ಪೇಮೆಂಟ್ ನಾವು ಇಟ್ಕೊಳಕ್ಕಾಗಲ್ಲ. ಇವತ್ತು ಕೆಲಸ ಮುಗೀತು ಅಂದರೆ ಇವತ್ತು ಸಂಜೆನೇ ನಾವು ಪೇಮೆಂಟ್ ಕೊಟ್ಟು ಅವ್ರಿಗೆ ಕಳಿಸ್ಬೇಕು. ನಮ್ಮ ಹತ್ರ ದುಡ್ಡಿರುತ್ತೋ ಇರಲ್ವೋ, ಒಬ್ಬರ ಮನೆ ಸಾಲ ತರ್ತೀವೋ ಇಲ್ಲ, ನಮ್ಮ ಚಿನ್ನ ಬೆಳ್ಳಿ ತೊಗೊಂಡೋಗಿ ಹಡ ಇಟ್ಟು ನಾವು ದುಡ್ಡು ತರ್ತೀವೋ ಅದೆಲ್ಲ ಲೆಕ್ಕಕ್ಕಿಲ್ಲ. ಹುಡುಗರು ಕೆಲಸ ಮಾಡಿರ್ತಾರೆ, ಅವ್ರ ದುಡ್ಡು ನಾವು ಕೊಡಬೇಕಲ್ವ. ಸೊ ನಮ್ಮ ಕೆಲಸ ನಡೆಯೋದು ಒಂದು ನಂಬಿಕೆ ಮೇಲೆ. ಅಂಥ ನಂಬಿಕೆ ಆದಂಥ ಕೆಲಸ ಅಷ್ಟು ಜನನ ನಾವು ನಂಬಿದ್ದೀವಿ. ಎಲ್ರಿಗೂ ಅಡ್ವಾನ್ಸ್ 20,000, 30,000, 50,000, ಲಕ್ಷಾಂತರ ದುಡ್ಡನ್ನ ನಾನು ನನ್ನ ಮನೆ ದುಡ್ಡು ಇದೇ ಕೈಯಿಂದ ಕೊಟ್ಟು ಅಡ್ವಾನ್ಸ್ ಥರ ಇಟ್ಕೊಂಡಿದ್ದೀನಿ. ಅಂಥವರೇ ನಮಗೆ ಬೆನ್ನಿಗೆ ಚೂರಿ ಹಾಕ್ದಾಗ ಎಷ್ಟು ಬೇಜಾರಾಗುತ್ತೆ, ಎಷ್ಟು ನೋವಾಗುತ್ತೆ. ಅದೇ ಒಂದು ಸ್ಟೋರಿ ಇವತ್ತು ನಮ್ಮ ಲೈಫಲ್ಲಿ ಕೂಡ ನಡೆದಿದೆ. ನಂಬಿಕೆಯಿಂದ ಸಿಲಿಂಡ್ರ್ ತೊಗೊಂಡೋಗಿದ್ದಾರೆ. ಅವರಿಗೂ ಕೂಡ ನಾವು ಸಿಲಿಂಡ್ರ್ ಹಾಕ್ತಾರೆ ಅಂತ 10,000 ರೂಪಾಯಿ ಕೊಟ್ಟಿದ್ದೀವಿ.
ಒಂದು ತಿಂಗಳು ಕಾದ್ವಿ, 2 ತಿಂಗಳು ಕಾದ್ವಿ, ಹತ್ತತ್ರ 3 ಮಂತ್ಸ್ ಆಗ್ತಾ ಬಂತು. ಸಿಲಿಂಡ್ರು ಇಲ್ಲ, ದುಡ್ಡು ಇಲ್ಲ. ಸೊ ಈಗ ಅವ್ರನ್ನ ಹುಡ್ಕೊಂಡು ಚೇಸ್ ಮಾಡಿಕೊಂಡು ಅವ್ರ ಅಡ್ರೆಸ್ ತೊಗೊಂಡು ಫೋನ್ ನಂಬರ್ ಕಾಲ್ ಮಾಡಿ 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 ಸಾಕಾಯಿತು, ಕಾಲೇ ಪಿಕ್ ಮಾಡ್ತಾಯಿಲ್ಲ. ಈ ಟ್ರೂ ಕಾಲರಲ್ಲೆಲ್ಲ ಬಂದ್ಬಿಡುತ್ತಲ್ವ, SS catering ಅಥವಾ ಶ್ವೇತಾ ಸತೀಶ್ ಅಥವಾ ಸತೀಶ್ ಸತೀಶ್, ಈ ಥರ ಎಲ್ಲ ನನ್ನ ನಂಬರಿಂದ, ಸತೀಶ್ ನಂಬರಿಂದ ಸುಮಾರು ಸಲ ಕಾಲ್ ಮಾಡಿದ್ರು ಕಾಲ್ ಪಿಕ್ ಮಾಡ್ತಾಯಿಲ್ಲ. ಸೊ ಹಾಗಾಗಿ ಇವತ್ತು ಅವ್ರ ಊರಿಗೇ ಹುಡ್ಕೊಂಡು ಹೋಗೋಣ. ದುಡ್ಡಿನ ಪ್ರಶ್ನೆ ಮಾರತ್ತೋಗ, ದುಡ್ಡು ಇವತ್ತು ಬರುತ್ತೆ ನಾಳೆ ಹೋಗುತ್ತೆ. ನಮ್ಮಂಥ ವ್ಯಕ್ತಿಗಳನ್ನ ಕಳ್ಕೊಂಡ್ರೆ ಅವ್ರಿಗೆ ಮತ್ತೆ ಸಿಗುತ್ತಾ ಅಷ್ಟೇ ನಾನು ಕೇಳೋದು. ಆಮೇಲೆ ನಮಗೆ ಸಿಲಿಂಡ್ರ್ ಅವಶ್ಯಕತೆ ಇದೆ, ಸಿಲಿಂಡ್ರ್ಗಳು ಬೇಕು. ನಮ್ಮದು ಸಿಲಿಂಡ್ರ್ ತೊಗೊಂಡೋಗಿದ್ದಾರೆ, 4 ಇಂಡಿಯನ್ ಸಿಲಿಂಡ್ರ್ ಎತ್ಕೊಂಡು ಹೊಟ್ಟೋಗಿದ್ದಾರೆ. ಒಂದೊಂದಕ್ಕೂ 2,500 3,000 ಅಂದರೆ ಎಷ್ಟು, 4 ಸಿಲಿಂಡ್ರಿಗೆ ಎಷ್ಟಾಯಿತು? ಮತ್ತು ನಾನು 10,000 ದುಡ್ಡು ಕೊಟ್ಟಿದ್ದೀನಿ ಅವರಿಗೆ, ಸಿಲಿಂಡ್ರ್ ತಂದು ಹಾಕ್ತಾರೆ ಅಂತ ನಾನು ದುಡ್ಡು ಕೊಟ್ಟಿದ್ದೀನಿ. 4 ಖಾಲಿ ಸಿಲಿಂಡ್ರನ್ನೂ ಹೋಯ್ತು, ದುಡ್ಡು ಹೋಯ್ತು ಅಂದರೆ ಬೇಜಾರಾಗಲ್ವ? ಈ ಥರ ನಮ್ಮ ಲೈಫಲ್ಲಿ ಸುಮಾರು ಲಕ್ಷಾಂತರ ದುಡ್ಡು ನಾವು ಕಳ್ಕೊಂಬಿಟ್ಟಿದ್ದೀವಿ. ಅದೆಲ್ಲ ಹೇಳೋಕ್ಕೋದ್ರೆ ಒಂದು ವರ್ಷ ಆದರೂ ಮುಗಿಯೋಲ್ಲ, ಅದೆಲ್ಲ ಬೇಡ. ನೆಕ್ಸ್ಟ್ ಇನ್ನೊಂದ್ಸಲ ಯಾವಾಗಲಾದರೂ ಹೇಳ್ತೀನಿ. ಸೊ ಅವ್ರನ್ನ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಇದು ಒಂದು ಸಿಂಪಲ್ ವ್ಲಾಗ್ ಆಗಿರುತ್ತೆ. ಸಿಗ್ತಾರೋ ಏನೋ, ಫಿಂಗರ್ ಕ್ರಾಸ್ ಸಿಗಲಿ, ಎಲ್ಲ ಒಳ್ಳೇದಾಗಲಿ. ಹೋಪ್ಫುಲಿ ನೀವು ಕೂಡ ವಿಶ್ ಮಾಡಿ, ಬ್ಲೆಸ್ ಮಾಡಿ ಅಂತ ಹೇಳ್ತಾ ಒನ್ಸ್ ಅಗೇನ್ welcome ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಏನೇನಾಯಿತು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ವಾಪಸ್ ಬನ್ನಿ. ಮದುವೆಗೆ ಹಾಕೊಂಡಿದ್ದಂಥ ಚಾರು ಗೌನ್ಸ್ ಎಲ್ಲ ನೀಟಾಗಿ ವಾಶ್ ಮಾಡಿದ್ದೀನಿ, ಯಾಕಂದರೆ ಎಲ್ಲ ಕಾಲ ಹತ್ರ ಫುಲ್ ಗಲೀಜು ಮಾಡ್ಕೊಂಡಿದ್ಲು. ಇದನ್ನು ಎತ್ತಿ ಮೇಲ್ಗಡೆ ಕಬೋರ್ಡ್ಗೆ ಎತ್ತಿಡಬೇಕು. ಸೊ ನಾನು ಒಬ್ಬಳೇ ಹತ್ತಕ್ಕಾಗಲ್ಲ, ಏಣಿ ಬೇಕು. ಏಣಿ ಹಿಡ್ಕೊಳ್ಳೋಕ್ಕೆ ಮಕ್ಕಳು ಬೇಕು. ಮಕ್ಕಳು ಆಟ ಆಡೋಕೆ ಹೋಗಿದ್ದಾರೆ. ಸೊ ನಾವಿವಾಗ ಹೊರಟಿದ್ದೀವಿ. ಈಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್, ಓಕೆನಾ? ಹಾಯ್ ಫ್ರೆಂಡ್ಸ್, ಬೆಳಗ್ಗೆಯಿಂದ ಏನೇನಾಯಿತು ಅಂತ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತಾ ಇದ್ದೀನಿ. 4:30ಗೆದ್ದು ಮನೆ ಕೆಲಸ ಎಲ್ಲ ಮುಗಿಸಿ 1 ಅವರ್ ವಾಕ್ ಹೋಗೋಣ ಅಂತ ನಾನು ವಿಕ್ಕಿನ ಯೋಗ ಕರ್ಕೊಂಡು ಚಾರು ಮುಂದೆ ಹೋಗ್ತಾ ಇದ್ದಾಳೆ. ಎಷ್ಟು ಸ್ವೆಟ್ ಆಗ್ತಾ ಇದ್ದೀನಿ ಅರ್ಲಿ ಮಾರ್ನಿಂಗ್ 5:30ಗೆ ನೋಡಿ. 1 ಅವರ್ ವಾಕ್ ಮುಗಿಸ್ಕೊಂಡು ಮನೆಗೆ ಬಂದ ತಕ್ಷಣ ಒಂದು ಲೋಟ ಸ್ಟ್ರಾಂಗಾಗಿ ಕಪ್ಪಲ್ಲಿ ಕಾಫಿ ಮಾಡಿ ಕುಡಿದು, ಇವತ್ತು ವಾರ ಆ್ಯಕ್ಚುಲಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಬೇಗ ಬೇಗ ಬ್ರೇಕ್ಫಾಸ್ಟ್ ಏನು ಪ್ರಿಪೇರ್ ಮಾಡೋದ ಅಂದ್ಕೊಂಡೆ. ನನಗೆ ನೈವೇದ್ಯಕ್ಕೂ ಬೇಕಿತ್ತು, ಹಾಗಾಗಿ ಒಂದೇ ಅಕ್ಕಿ ಒಂದೇ ಹೆಸರುಬೇಳೆ ಯೂಸ್ ಮಾಡಿ ಖಾರ ಪೊಂಗಲ್ ಸ್ವೀಟ್ ಪೊಂಗಲ್ ಮಾಡೋಣ ಅಂತ ಅನ್ನಿಸ್ತು. ಹೆಲ್ತಿಯಾಗೂ ಇರುತ್ತೆ, ಕ್ವಿಕ್ಕಾಗೂ ಆಗುತ್ತೆ, ಟೇಸ್ಟಿ ಕೂಡ ಇರುತ್ತೆ. ಸೊ 2 ಕಪ್ ರೈಸ್ಗೆ 1 ಕಪ್ ಆಗೋಷ್ಟು ಹೆಸರುಬೇಳೆನ ಬೇಯೋಕ್ಕಿಟ್ಟೆ. ಸೈಡಲ್ಲಿ ಕಾಫಿ ಕೂಡ ಮಾಡ್ತಾಯಿದ್ದೀನಿ. ಕಾಫಿ ಮಾಡಿ ಕುಡಿದ್ರೆ ಬೆಳಗ್ಗೆ ಮೂಡು ಫ್ರೆಶ್ ಆಗಿರುತ್ತೆ. ನೀವು ಈ ರೀತಿ ಟ್ರೈ ಮಾಡಿಲ್ಲ ಅಂತಂದರೆ ನಾನು ಮಾಡೋ ರೀತಿ ತೋರಿಸೋ ರೀತಿ ಒಂದ್ಸಲಿ ಟ್ರೈ ಮಾಡಿ, ಬೇಗ ಆಗುತ್ತೆ, ಕ್ವಿಕ್ಕಾಗಿ ಆಗುತ್ತೆ. 2 ವಿಷಲ್ ರೈಸ್ ಮತ್ತು ಹೆಸರುಬೇಳೆನ ಕೂಗಿಸ್ಕೊಂಡೆ. ಸೊ ನಿಮಗೆ ಗೊತ್ತಲ್ಲ, 2 ಲೋಟ ಅಕ್ಕಿಗೆ 4 ಲೋಟ ನೀರು ಹಾಕಿ ಬೇಯಿಸ್ಕೊಂಡೆ. ಫಸ್ಟು ಸಿಹಿ ಪೊಂಗಲ್ ಮಾಡೋಣ ಅಂತ ಒಂದು ಪ್ಯಾನ್ ಇಟ್ಕೊಂಡು 1 ಸ್ಪೂನಷ್ಟು ತುಪ್ಪ, ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ ಕಾಯಿನ ಕುಟ್ಬಿಟ್ಟು ಹಾಕೊಳ್ಳಿ. ಅದ್ರ ಜೊತೆ ಒಣ ಕೊಬ್ಬರಿ ಹಾಕೋತಾ ಇದ್ದೀನಿ. ಇದು ದೇವರ ಪ್ರಸಾದಕ್ಕೆ ಸಖತ್ತಾಗಿರುತ್ತೆ. ಸೊ ಹಾಗಾಗಿ ಈ ರೀತಿ ಒಮ್ಮೆ ಟ್ರೈ ಮಾಡಿ, ಮಾಡಿಲ್ಲ ಅಂತಂದರೆ ಗೊತ್ತಿದ್ದರೆ ಈ ರೀತಿ ನೀವು ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಚೆನ್ನಾಗಿ ಅದನ್ನೆಲ್ಲ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಬೆಲ್ಲ ಹಾಕ್ಕೊಳ್ಳಿ. ನಾನು 2 ಕಪ್ ಆಗೋಷ್ಟು ರೈಸು ಹೆಸರುಬೇಳೆ ಹಾಕ್ಕೊಂಡಿರೋದು. ಅದರಲ್ಲೇ ಸ್ವಲ್ಪ ಖಾರ ಪೊಂಗಲ್ ಮಾಡ್ತೀನಿ, ಸ್ವಲ್ಪ ಸಿಹಿ ಪೊಂಗಲ್ ಮಾಡ್ತೀನಿ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ, ನೀವು ಎಷ್ಟು ಜನಕ್ಕೆ ಮಾಡ್ತಾ ಇದ್ದೀರಾ ನೋಡಿ ಮಾಡಿ ಮಾಡ್ಕೊಳ್ಳಿ. ಸೊ ಬೆಲ್ಲ ಕರ್ಗೋಷ್ಟರಲ್ಲಿ ಖಾರ ಪೊಂಗಲ್ಗೆ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಸೈಡಲ್ಲಿ ಒಂದು ಪ್ಯಾನ್ ಇಟ್ಕೊಂಡು ತುಪ್ಪ ಹಾಕ್ಕೊಂಡೆ. ಕರಿಬೇವು ಮತ್ತು ಗೋಡಂಬಿ, ಕಾಳು ಮೆಣಸು, ಜೀರಿಗೆ ಇಷ್ಟನ್ನು ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಮಾಡಿ ಹಾಕ್ಕೊಳ್ಳಿ. ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡೆ 3ರಿಂದ 4. ಶುಂಠಿ, ಹಸಿ ಶುಂಠಿನ ತುರಿದ್ಬಿಟ್ಟು ಹಾಕೋತಾ ಇದ್ದೀನಿ. ಸೊ ಅದು ಹಸಿ ವಾಸನೆ ಹೋಗೋ ತನಕ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ಎಷ್ಟು ನೀರು ಹಾಕ್ಕೊಳ್ಳಿ ಅಂದರೆ 2 ಲೋಟಕ್ಕೆ 6 ಲೋಟ ನೀರು ಹಾಕ್ಕೊಳ್ಳಿ. ಅದಕ್ಕೂ ಸುಧಾ ಒಣ ಕೊಬ್ಬರಿ ಸೇರಿಸ್ಕೊಂಡೆ ನಾನು. ಚೆನ್ನಾಗಿರುತ್ತೆ ಖಾರ ಪೊಂಗಲ್, ಈ ರೀತಿ ಮಾಡಿ ನೋಡಿ, ಬೇಗ ಆಗುತ್ತೆ. ಅದೆಲ್ಲ ಫ್ರೈ ಆದಮೇಲೆ ನೀರು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ಉಪ್ಪು ಹಾಕಿದ್ಮೇಲೆ ಒಂದು ಅರ್ಧ ನಿಂಬೆಹಣ್ಣನ್ನು ಸ್ಕ್ವೀಸ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ನೀರು ಕುದಿಯೋ ಟೈಮಲ್ಲಿ ಅಂದರೆ ಮಳ್ಳೋ ಟೈಮಲ್ಲೇ ನೀವು ನಿಂಬೆಹಣ್ಣು ಹಾಕೋಬೇಕು, ಸಖತ್ತಾಗಿರುತ್ತೆ. ನಾನು 2 ಒಲೆಲೂ ಒಟ್ಟಿಗೆ ಮಾಡ್ತಾ ಇರೋದ್ರಿಂದ ಈ ಸೈಡ್ ಸಿಹಿ ಪೊಂಗಲ್ದು ನೀರು ಚೆನ್ನಾಗಿ ಕುದ್ದಿತ್ತು, ಬೆಲ್ಲ ಎಲ್ಲ ಕರಗಿತ್ತು. ನಾನೇನು ರೈಸ್ ಮತ್ತು ಹೆಸರು ಬೇಳೆನ ಬೇಯಿಸಿ ಇಟ್ಕೊಂಡಿದ್ದೆ, ಅದನ್ನು ಈ ಬೆಲ್ಲದ ಪಾಕಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಎಷ್ಟು ಮಾಡ್ತಾಯಿದ್ದೀರಾ ಕ್ವಾಂಟಿಟಿ ಅಷ್ಟು ನೋಡ್ಕೊಂಡು ಮಾಡ್ಕೊಳ್ಳಿ. ನಾವು 4ರಿಂದ 5 ಜನಕ್ಕೆ ಮಾಡ್ತಾಯಿದ್ದೀನಿ. ಸೊ ಎರಡನ್ನು ಡಿವೈಡ್ ಮಾಡಿ ಈಕ್ವಲ್ ಆಗಿ ಮಾಡ್ತಾಯಿದ್ದೀನಿ. ಸಖತ್ತಾಗಿತ್ತು. ನಾನು ಮಾಡೋ ಥರ ಒಂದ್ಸಲಿ ಮಾಡಿ ನೋಡಿ, ನನಗೆ ಕಮೆಂಟಲ್ಲಿ ಹೇಳಿ. ನನಗೆ ಬೇಗ ಬೇಗ ಆಗ್ಬಿಡ್ಬೇಕು, ಏನೇ ಕೆಲಸ ಆದರೂ ನಾನು ತುಂಬ ಹೊತ್ತು ಡಿಲೇ ಮಾಡ್ಕೊಳ್ಳಲ್ಲ, ಬೇಗ ಬೇಗ ಕ್ವಿಕ್ಕಾಗಿ ಆಗ್ಬಿಡ್ಬೇಕು. ಒಂದು ಗಂಟು ಇಲ್ದಿರೋ ಥರ ನೀಟಾಗಿ ಇದು ಮಾಡ್ಕೊಳ್ಳಿ. ಅಷ್ಟರಲ್ಲಿ ಇದು ಕೂಡ ಕುದೀತಾ ಇದೆ. ನೀರೆಲ್ಲ ಕುದಿಯೋ ಟೈಮಲ್ಲಿ ನಿಮಗೆ ಅದು ತೆಳು ಅಂತ ಅನ್ನಿಸ್ಬೋದು ಆಲ್ ಆಫ್ ಅ ಸಡನ್ ನೋಡಿದಾಗ, ಬಟ್ ಅದು ಆರಿದ್ಮೇಲೆ ಟೈಟ್ ಆಗುತ್ತೆ. ಹೆಸರುಬೇಳೆ ಎಲ್ಲ ಹಾಕಿರ್ತೀವಲ್ಲ, ಸೊ ಅದು ಟೈಟ್ ಆಗುತ್ತೆ. ಹಾಗಾಗಿ ನಿಮಗೆ ಅದು ಕನ್ಸಿಸ್ಟೆನ್ಸಿ ತೆಳು ಅಂತ ಅನಿಸ್ಬೋದು. ಸಿಹಿ ಪೊಂಗಲ್ ರೆಡಿ ಆಯಿತು. ಈ ಕಡೆ ಈಗ ಖಾರ ಪೊಂಗಲ್ಗೆ ನೀರು ಕುದಿಯೋ ಟೈಮಲ್ಲಿ ಉಪ್ಪು, ಖಾರ, ಹುಳಿ ಎಲ್ಲ ಕರೆಕ್ಟಾಗಿದೆಯಾ ಚೆಕ್ ಮಾಡಿಕೊಂಡು ನಾವೇನು ಬೇಯಿಸಿ ಇಟ್ಕೊಂಡಿರ್ತೀವಿ ರೈಸ್ ಮತ್ತು ಹೆಸರು ಬೇಳೆನ ಇದಕ್ಕೆ ಆ್ಯಡ್ ಆನ್ ಮಾಡ್ಕೊಳ್ಳಿ. ಸ್ವಲ್ಪ ನಾನು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ ಖಾರ ಪೊಂಗಲ್ಗೆ. ಸ್ವೀಟ್ ಪೊಂಗಲ್ಗೆ ನಾನು ಏನೂ ಹಾಕ್ಕೊಂಡಿಲ್ಲ. ಬೇಕಿದ್ರೆ ನೀವು ಪಚ್ಚ ಕರ್ಪೂರ ಅಂತ ಸಿಗುತ್ತೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಅರೋಮಾ ಸ್ಮೆಲ್ ಗಮ್ ಅಂತಿರುತ್ತೆ. ಸೊ ಫ್ಲೇವರ್ಗೋಸ್ಕರ ಪಚ್ಚ ಕರ್ಪೂರ. ಈ ಟೈಮಲ್ಲೂ ಕೂಡ ಇದು ರೈಸ್ ಕುದೀತಾ ಇದೆ. ಇದಕ್ಕೆ ನೀವು ಬೇಕಿದ್ರೆ ರವೆನೂ ಕೂಡ ಆ್ಯಡ್ ಮಾಡ್ಕೋಬೋದು, ದಪ್ಪ ರವೆ. ಅದ್ರ ಬದಲು ನವಣೆ ಕೂಡ ಆ್ಯಡ್ ಮಾಡ್ಕೋಬೋದು. ನವಣೆ ಪೊಂಗಲ್ ಆಗುತ್ತೆ, ರವೆ ಯೂಸ್ ಮಾಡಿದ್ರೆ ರವೆ ಖಾರ ಪೊಂಗಲ್ ಆಗುತ್ತೆ. ಫೈನಲಿ ಪ್ರಸಾದಕ್ಕೆ ಅಂತ ಸ್ವಲ್ಪ ಎತ್ತಿಡ್ತಾ ಇದ್ದೀನಿ. ಎಲ್ಲ ಕೆಲಸ ಮುಗಿಸಿ ಮನೆ ಕ್ಲೀನ್ ಮಾಡಿ, ಪಾತ್ರೆ ತೊಳೆದು, ಬಟ್ಟೆ ವಾಶ್ ಮಾಡಿ, ಮಕ್ಳಿಗೆಲ್ಲ ಸ್ನಾನ ಮಾಡಿಸಿ, ಅವ್ರನ್ನ ರೆಡಿ ಮಾಡಿ, ಅವ್ರಿಗೂ ತಿಂಡಿ ಕೊಟ್ಟು ನಾನು ಕೂಡ ಮನೇಲೆಲ್ಲ ನೀಟಾಗಿ ವಾರ ಪೂಜೆ ಮಾಡ್ತಾಯಿದ್ದೀನಿ.
ನಂಗೆ ಈ ರೀತಿ ಮಾಡಿದ್ರೆ ನೆಮ್ಮದಿ. ಹೂವದ ರೇಟ್ ಎಷ್ಟಾಗಿದೆ ಗೊತ್ತಾ? 200 ರೂಪಾಯಿ ಮಾರಾಗಿದೆ ನಮ್ಮ ಮೈಸೂರಲ್ಲಿ. ನಿಮ್ಮ ಕಡೆ ಎಲ್ಲ ಹೆಂಗಿದೆ ಹೂವು ರೇಟು ಕಮೆಂಟಲ್ಲಿ ಹೇಳಿ. ಎಲ್ಲ ಕಡೆ ಮಳೆ ಆಗ್ತಾ ಇದೆಯಂತೆ ಫ್ರೆಂಡ್ಸ್, ಬಟ್ ನಮ್ಮ ಮೈಸೂರಲ್ಲೇ ಮಳೆ ಆಗ್ತಾಯಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನಿಜಕ್ಕೂ ಬೇಜಾರಾಗ್ತಾ ಇದೆ. ಮಳೆ ಬೇಕು, ಮಳೆ ಬಂದರೆ ರೈತರು <laughs> ಒಂದು ಸ್ವಲ್ಪ ಹ್ಯಾಪಿ ಆಗ್ತಾರೆ. ಹೂವು ರೇಟ್ ಮಾತ್ರ ಕೆಣ್ಕೋಕ್ಕಾಗಲ್ಲ, ಬಟ್ ಆದ್ರೂ ಇಂಥ ಟೈಮಲ್ಲೂ ನಾನು ಕೇಳಿದಷ್ಟು ಹೂವು ತಂದು ಕೊಡ್ತಾರೆ ಸತೀಶು. ಮಲ್ಲಿಗೆ ಹೂವು, ಗಣಗ್ಲು ಹೂವು, ಸಾಮಂತಿಗೆ ಹೂವು, ಎಲ್ಲ ಥರ ಹೂವು ಹಾಕಿ ಪೂಜೆ ಮಾಡಿ ನಾನು ಸ್ವಲ್ಪ ಬೇಗ ಬೇಗ ರೆಡಿಯಾದೆ. ಎಲ್ಲಿಗೆ ಹೋಗ್ತಾ ಇದ್ದೀವಿ? ದೇವಸ್ಥಾನಕ್ಕೆ ಹೋಗಬೇಕು ಅಂತ ನಾನು ಆಲ್ರೆಡಿ ಹೇಳಿದೆ. ಸೊ ನಮ್ಮನ್ನು ರೆಡಿಯಾಗಿ ಅಂತ ಹೇಳಿ ಸತೀಶ್ ಯಾವುದೋ ಪಾರ್ಟಿ ಮನೆಗೆ ಹೋಗಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಕಾಲ್ ಮಾಡಿದ್ರು ಪಿಕ್ ಮಾಡ್ತಾಯಿಲ್ಲ, ಅದೇ ಒಂದು ಬೇಜಾರು. ರೋಡ್ ಫುಲ್ಲು ಬೈಕೊಂಡು ಹೋಗ್ತಾ ಇದ್ದೀನಿ. ನನ್ನ ಮುಖದ ರಿಯಾಕ್ಷನ್ ನೋಡಿದ್ರೆ ನಿಮಗೆ ಗೊತ್ತಾಗ್ಬೋದು. ಎಷ್ಟು ಸಲ ಕಾಲ್ ಮಾಡಿದ್ರೆ, ಒಂದು ಸಲ ಕಾಲ್ ಮಾಡಿದ ತಕ್ಷಣ ಪಿಕ್ ಮಾಡೋಕ್ಕೇನು ನಿಮಗೆ ಅಂತ ಕೇಳ್ತಾ ಇದ್ದೀನಿ. ನಿಮ್ಮ ಹಸ್ಬೆಂಡ್ಸು ಹಿಂಗೇನಾ? 10 ಸಲ ಕಾಲ್ ಮಾಡಿದ್ರು ರಿಸೀವ್ ಮಾಡಲ್ಲ. ಏನು ನೆಗ್ಲಿಜೆನ್ಸಿ ಅಂತ ಗೊತ್ತಾಗಲ್ಲ. ಇಷ್ಟು ಟೈಮಿಗೆ ಬರ್ತೀನಿ, ಇಷ್ಟೊತ್ತಾಗತ್ತೆ ಅಂತ ಹೇಳಿಬಿಟ್ರೆ ಏನಾಗುತ್ತೆ ಅಲ್ವಾ? ಸೊ ತುಂಬ ಮನ್ಸಿಗೆ ಬೇಜಾರಾಗ್ತಾಯಿತ್ತು, ಯಾಕೆ ಅಂತ ಗೊತ್ತಿಲ್ಲ. ಹಿಂದೆ ನಿಮಗೆ ಇನ್ನೂ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಯಾಕೆ ಏನಾಗಿದೆ ಅಂತ ಅಂದ್ಬಿಟ್ಟು ಡೀಟೇಲಾಗಿ ಹೇಳ್ತೀನಿ. ಈಗ ನಾವು ಹೋಗ್ತಾ ಇರೋದು ಶ್ರೀರಂಗಪಟ್ಟಣ ಗಂಜಾಂಬ ತಾಯಿ ನಿಮಿಷಾಂಬ ದೇವಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಇಂಥ ಬಿಸಿಲಂದರೆ ನಾವು ಹೊರಟಾಗ 10 ಗಂಟೆ ಆಗಿತ್ತು ಅನ್ಕೋತೀನಿ, ಮೇ ಬಿ 10, 10:30 ಮೇ ಬಿ, ಸರಿಗೆ ಟೈಮ್ ನೋಡ್ಕೊಳ್ಳಿಲ್ಲ. ಅಷ್ಟೊತ್ತಿಗೆ ಆಗಲೇ ಈಚೆ ಬಿಸಿಲು ಕಾಲು ಇಡೋಕ್ಕಾಗಲ್ಲ ಗುರು, ಅಷ್ಟು ರಣ ಬಿಸಿಲು ಚಚ್ಚುತ್ತಾ ಇದೆ. ಮೈಸೂರಲ್ಲೇ 40 ಡಿಗ್ರಿ ಅಂದರೆ ನಂಬ್ತೀರಾ ನೀವು? ನಂಬಲೇಬೇಕು, ಯಾಕಂದರೆ ಮೈಸೂರಲ್ಲಿ 40 ಡಿಗ್ರಿ. ತುಂಬ ಕೋಪ ಬಂದೈತೆ ನಂಗೆ ಆ್ಯಕ್ಚುಲಿ. ಸೊ ಸತೀಶ್ ಕೂಡ ಹಳೇ ಸಾಂಗ್ಸ್ ಎಲ್ಲ ಪ್ಲೇ ಮಾಡ್ತಾಯಿದ್ರು. ಒಂದು ಕಡೆ ಹುಸಿ ಮುನಿಸು, ನೀವು ಎಲ್ಲ ಈ ಥರ ಮುನಿಸು ಪಟ್ಕೊಂಡಿದ್ದೀರಾ. ನನ್ನ ಕೋಪ ನೀರಿನ ಮೇಲಿನ ಗುಳ್ಳೆ ಥರ ವಿತಿನ್ 5 ಮಿನಿಟ್ಸ್ ಒಡೆದೋಗ್ಬಿಡುತ್ತೆ. ಸೊ ನಿಮ್ಮ ಕಡೆ ಯಾರು ಕೋಪ ಜಾಸ್ತಿ ಕಮೆಂಟಲ್ಲಿ ಹೇಳಿ. ಸಾಂಗೆಲ್ಲ ಕೇಳಿಕೊಂಡು ಬೇಗ ಬೇಗ ನಾವು ಶ್ರೀರಂಗಪಟ್ಟಣ ತಲುಪಿದ್ವಿ. ವಿತಿನ್ 20 ಮಿನಿಟ್ಸ್ ಸಾಕು ನಮ್ಮನೆಯಿಂದ ಶ್ರೀರಂಗಪಟ್ಟಣಗೆ ಹೋಗೋಕ್ಕೆ. ಸೊ ತುಂಬ ಬಿಸಿಲಿದ್ದಿದ್ದ ಕಾರಣ ತಾಯಿ ದರ್ಶನಕ್ಕೆ ಫೆಂಡಾಲೆಲ್ಲ ಹಾಕಿದ್ರು. ಅಲ್ಲಿಗೆ ಹೋಗೇ ಇಲ್ಲ ನನ್ನ ಮಗ. ಮಾವಿನಕಾಯಿ ಕೊಡಿಸು, ವಾಚ್ ಕೊಡಿಸು, ಅದು ಕೊಡಿಸು, ಇದು ಕೊಡಿಸು, ಹಾರ್ಸ್ ರೈಡ್ ಹೋಗೋಣ ಅಂತ ಶುರು ಮಾಡ್ದ. ಬಟ್ ಸತೀಶ್ ನಮಗೆ ಹೋಗೋವಾಗಲೇ ಹೇಳ್ಬಿಟ್ಟು ಕರ್ಕೊಂಡೋಗಿದ್ರು, ಬೇಗ ಹೋಗಿ ಬೇಗ ಬರಬೇಕು, ಕಾರಣ ಕೆಲಸ ಇದೆ, ಪಾರ್ಟಿ ಮನೆಗೆ ಹೋಗಬೇಕು, ಡಿಲೇ ಮಾಡೋಂಗಿಲ್ಲ ಅಂತ ಹೇಳಿ. ಸೊ ಹಾಗಾಗಿ ನಾವು ಏನು ಹಾರ್ಸ್ ರೈಡೆಲ್ಲ ಹೋಗಲಿಲ್ಲ. ನನ್ನ ಮಗ ತುಂಬ ಹಠ ಮಾಡ್ತಾಯಿದ್ದ, ಬಟ್ ಆದರೂ ಕರ್ಕೊಂಡೋಗಲಿಲ್ಲ. ಸೊ ತುಂಬ ರಶ್ ಇತ್ತು ಫ್ರೆಂಡ್ಸ್, ಆ ಒಳಗಡೆ ಎಲ್ಲ ವೀಡಿಯೋ ಮಾಡೋಂಗಿಲ್ಲ, ಬಟ್ ಆದರೂ ನನ್ನ ವ್ಯೂವರ್ಸ್ ಎಲ್ಲ ನೋಡಲಿ ಅಂತ ಆ ತಾಯಿ ನಿಮಿಷಾಂಬಾದು ಒಂದು ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ದಯವಿಟ್ಟು ನೋಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಆ ತಾಯಿ ಶ್ರೀ ಅಪರೂಪ ಚಕ್ರ ಧಾರಿಣಿ ಅಂತಲೇ ಹೇಳ್ಬೋದು ತಾಯಿ. ಆ ಥರ ಚಕ್ರ ಎಲ್ಲೂ ಇಲ್ಲ, ತಾಯಿ ಹತ್ರ ಇದೆ. ದರ್ಶನ ಮಾಡ್ಕೊಂಡು ಈಚೆ ಬರುವಾಗ ಎಲ್ರಿಗೂ 10 10 ರುಪೀಸ್ ಕೊಡ್ತಾ ಇದ್ದಾರೆ ಸತೀಶ್. ಅದೆಲ್ಲ ಕಾಮನ್, ಅದು ಯಾವಾಗಲೂ ಅವ್ರು ರೆಗ್ಯುಲರಾಗಿ ಕೊಡ್ತಾರೆ. ಸೊ ದರ್ಶನ ಎಲ್ಲ ಆದಮೇಲೆ ಒಂದು ಸಣ್ಣ ಪುಟ್ಟ ಸೆಲ್ಫಿ ದೇವಸ್ಥಾನದ ಮುಂದೆ ತೊಗೊಳ್ಳೇಬೇಕಲ್ವ. ಸೊ ಹಾಗಾಗಿ ನನ್ನ ಮಗಳೇ ಕ್ಯಾಮ್ರಾಮ್ಯಾನ್, ಅವಳು ಫೋಟೋ ತೆಗಿತಾ ಇದ್ದಾಳೆ. ಅವಳೇ ಫೋಟೋ ತೆಗೆದ್ಲು, ಬಟ್ ಅವಳೇ ಮಿಸ್ಸಿಂಗ್ ಆದ್ಲು. ಸೊ ಅವಳ ಜೊತೆ ನಾನು ಒಂದು ಪುಟ್ಟ ಸೆಲ್ಫಿ ತಗೊಳ್ಳೋಣ ಅಂತ ತಗೊಂಡೆ. ಇದೆಲ್ಲ ಮುಗಿಸ್ಕೊಂಡು ಆನ್ the way ಬರುವಾಗ ಡೈರೆಕ್ಟ್ ಫಾರ್ಮರ್ಸ್ ಅಂದರೆ ರೈತರೇ ಬೆಳೆದು ಮಾರ್ತಾಯಿದ್ರು ಸಪೋಟ. ಸಪೋಟ ತೋಟದ ಹತ್ರ ನಿಲ್ಲಿಸಿ ಸಪೋಟ ತೊಗೊಂಡ್ವಿ. ಸಖತ್ತಾಗಿತ್ತು, ಸಕ್ಕರೆನೇ ತಿಂದಂಗಿತ್ತು. ರೈತರ ಹತ್ರನೇ ತೊಗೋಬೇಕು, ನೀವು ಅಷ್ಟೇ ರೈತರ ಹತ್ರನೇ ತೊಗೊಳ್ಳಿ. ತಂದು ಮಾರೋರು ತುಂಬ ಲಾಭ ಇಟ್ಕೊಂಡಿರ್ತಾರೆ. ರೈತರ ಹತ್ರ ತೊಗೊಂಡ್ರೆ ರೈತರಿಗೆ ಪ್ರಾಫಿಟ್ ಆಗುತ್ತೆ. ಅದು ಒಂದೇ ನಂದು ಇಂಟೆನ್ಷನ್, ಬೇರೇನು ಇಂಟೆನ್ಷನ್ ಇಲ್ಲ. ನನ್ನ ಮಗ ಉಮ್ ಅಂತ ಮುಖ ಎಲ್ಲ ಗಂಟಾಕೊಂಡು ಕೂತಿದ್ದಾನೆ, ಯಾಕಂದರೆ ಅವನಿಗೆ ವಾಚ್ ಕೊಡಿಸ್ಲಿಲ್ಲ, ಹಾರ್ಸ್ ರೈಡ್ ಕರ್ಕೊಂಡೋಗ್ಲಿಲ್ಲ ಅಂತ. ಅದಕ್ಕೆ ಅವರಪ್ಪ ಇನ್ನೊಂದ್ಸಲಿ ಬಂದಾಗ ಫ್ರೀಯಾಗಿ ನಿಜವಾಗ್ಲೂ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾಯಿದ್ರು. ನನ್ನ ಕುಂಕುಮ ಎಲ್ಲ ಕಡೆ ಮೂಗುಗೆ, ಹಣೆಗೆ ಎಲ್ಲ ಕಡೆ ಮೆತ್ಕೊಂಡ್ಬಿಟ್ಟಿದ್ದೀನಿ. ಸೊ ಅದನ್ನೆಲ್ಲ ಒರೆಸ್ಕೊತಾ ಇದ್ದೆ. ಸೀರೆ ಸೆರಗಲ್ಲೇ ಒರೆಸ್ಕೊಳ್ಳೋದಂತೆ. ನಮ್ಮ ಅಜ್ಜಿನೂ ಹಿಂಗೆ, ನಮ್ಮ ಅಜ್ಜಿ ಬುದ್ಧಿನೇ ನನಗೂ ಬಂದ್ಬಿಟ್ಟಿದೆ ಅಂತ ಹೇಳ್ಬೋದು. ಸೊ ಒಂದು ಸಪೋಟ ಅಲ್ಲೇ ಟೇಸ್ಟ್ ಮಾಡಿದ್ವಿ, ಅವ್ನ ಸಮಾಧಾನ ಆಗಲಿ ಅಂತ. ಆದರೂ ಅವ್ನ ಮುಖ ಮಾತ್ರ ಗಂಟಾಕೊಳ್ಳೋದು ಬಿಡಲೇ ಇಲ್ಲ. ಹಂಗಾಡಿ ಹಿಂಗಾಡಿ ಮನೆಗೆ ಬಂದ್ಬಿಟ್ವಿ. 11:30 12 ಗಂಟೆ ಆಗಿತ್ತು ಮನೆಗೆ ಬರೋ ಅಷ್ಟರಲ್ಲಿ. ಬಂದ ತಕ್ಷಣ ಸತೀಶು ಎಳ್ನೀರು ಕೂಡ ಪಾರ್ಸಲ್ ತೊಗೊಂಡು ಬಂದು ಮನೆಗೆ ಕೊಚ್ಚು ಕೊಟ್ಟರು. ಕೂತ್ಕೊಂಡು ಒಂದು 5-10 ನಿಮಿಷ ಸಮಾಧಾನವಾಗಿ ತಿಂಡಿ ಎಲ್ಲ ತಿಂದ್ಬಿಟ್ಟು ಎಳ್ನೀರು ಕುಡಿತಾ ಇದ್ದೀನಿ. ಏನೋ ಒಂಥರ ಈ ಬಿಸಿಲಿಗೆ ಈ ಕೋಲ್ಡ್ ವಾಟರ್ ಅದೆಲ್ಲ ಕುಡಿಯೋಕ್ಕಿಂತ, ತಂಪು ಪಾನೀಯ ಕುಡಿಯೋಕ್ಕಿಂತ ಎಳ್ನೀರು ಕುಡೀರಿ, the best ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನನ್ನ ತಲೇಲಿ ಓಡ್ತಾ ಇತ್ತು, ಅಡುಗೆ ಏನಪ್ಪ ಮಾಡೋದು, ಏನು ಅಡುಗೆ ಮಾಡಲಿ ಅಂತ. ಇನ್ನೂ ಕಾಸ್ಟ್ಯೂಮ್ ಚೇಂಜ್ ಮಾಡಿರಲಿಲ್ಲ. ಸೊ ಉಪ್ಸಾರು ಮಾಡು ಅಂತ ಹೇಳಿದ್ರು ಸತೀಶು. ಉಪ್ಸಾರು ಮಾಡಿ ಸುಮಾರು ದಿನವೇ ಆಗೋಗಿತ್ತು. ಸೊ ಉಪ್ಸಾರು ಮಾಡೋಣ ಅಂತ ಹುರುಳಿ ಕಾಳಿತ್ತು, ಹುರಿತಾ ಇದ್ದೀನಿ. ಸ್ವಲ್ಪ ಹಿಂದಿನ ದಿನ ಮೊಳಕೆ ಕಾಳು ಕಟ್ಟಿದ್ದೆ, ಹೆಸ್ರು ಕಾಳು ಮತ್ತು ಕಪ್ಪು ಕಡಲೆಕಾಳೆಲ್ಲ ಮೊಳಕೆ ಕಟ್ಟಿದ್ದೆ. ಅದನ್ನು ಸಾಂಬಾರು ಕೂಡ ಮಾಡಿದ್ದೆ. ಸ್ವಲ್ಪ ಇತ್ತು, ಫ್ರಿಜ್ಜಿಗೆ ಇಟ್ಟಿದ್ದೆ, ಅದು ಸಾಲ್ತಿರಲಿಲ್ಲ. ಸೊ ಹಾಗಾಗಿ ಹುರುಳಿಕಾಳು ಹುರಿದು ಉಪ್ಸಾರು ಮಾಡೋಣ, ಇದನ್ನು ಜೊತೆಗೆ ಹಾಕೋಣ, ಚೆನ್ನಾಗಿರುತ್ತೆ ಟೇಸ್ಟು. ಕಾಳು ಸೊಪ್ಪು ಎಲ್ಲ ತಿನ್ನಬೇಕಲ್ವ, ಸೊ ಹಾಗಾಗಿ. ಸೊ ಇವಾಗ ನಾನು ನಿಮ್ಗೊಂದು ಟಾಸ್ಕು ನನ್ನ ವ್ಯೂವರ್ ಸಬ್ಸ್ಕ್ರೈಬರ್ಸ್ಗೆ, ಇವತ್ತಿನ ದಿನ ನಾನು ನಿಮಗೆ ಎಷ್ಟು ರೆಸಿಪಿ ಮಾಡಿ ತೋರಿಸ್ತೀನಿ ಕಮೆಂಟಲ್ಲಿ ಹೇಳಿ. ಯಾರು ಕರೆಕ್ಟಾಗಿ ಹೇಳ್ತೀರೋ ಅವ್ರ ಹೆಸ್ರನ್ನು ನಾನು ನನ್ನ ವ್ಲಾಗಲ್ಲಿ ಮುಂದಿನ ವೀಡಿಯೋದಲ್ಲಿ ಖಂಡಿತವಾಗ್ಲೂ ಡ್ಯಾಮ್ ಶ್ಯೂರ್ 102% ನಾನು ನಿಮ್ಮ ಹೆಸ್ರನ್ನ ಹೇಳೇ ಹೇಳ್ತೀನಿ. It's my promise ಅಂತ ಹೇಳ್ತಾ ಇವಾಗ ಉಪ್ಸಾರು ಮಾಡಬೇಕು, ಬೇಗ ಬೇಗ ರೆಡಿ ಮಾಡ್ಕೋತಾ ಇದ್ದೀನಿ. ಕಾಳೆಲ್ಲ ಹುರ್ಕೊಂಡೆ, ಹುರುಳಿ ಕಾಳೆಲ್ಲ ಹುರ್ಕೊಂಡೆ. ಸ್ವಲ್ಪ ಏನು ಮೊಳಕೆ ಕಟ್ಟಿದ್ದೆ ಆ ಕಾಳನ್ನು ಕೂಡ ತೊಳೆದು ಇಟ್ಕೊಂಡೆ. ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸೊಪ್ಪೆಲ್ಲ ಕ್ಲೀನ್ ಮಾಡಿಕೊಂಡು ಫಸ್ಟ್ ಸ್ಯಾರಿ ಚೇಂಜ್ ಮಾಡಿಬರೋಣ ಅಂತ ಹೋದೆ. ಡ್ರೆಸ್ ಎಲ್ಲ ಚೇಂಜ್ ಮಾಡಿ ನಂದು ರೆಗ್ಯುಲರ್ ಒಂದು ಹಳೇದು ಒಂದು ಡ್ರೆಸ್ ಹಾಕ್ಕೊಂಡು ವಾಪಸ್ ಬಂದೆ. ಬಂದಿದ ತಕ್ಷಣ ಉಪ್ಸಾರು ಖಾರ ಮಾಡಬೇಕು. ಸೊ ಅದೇ ಪ್ಯಾನಲ್ಲಿ ಏನು ಹುರುಳಿಕಾಳು ಹುರ್ಕೊಂಡು ಅದರಲ್ಲೇ ಒಣಮೆಣ್ಸಿಕಾಯಿ ಎಲ್ಲ ಹುರ್ಕೊಂಡೆ. ಉಪ್ಪು, ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಒಣಮೆಣ್ಸಿಕಾಯಿ ಹಾಕಿ ನಾವೇನು ಕಾಳು ಬೇಯಿಸ್ಕೊಳಕ್ಕೆ ಇಟ್ಕೊಂಡಿದ್ದೆ ಕುಕ್ಕರಲ್ಲಿ ಹುರಿದ್ಬಿಟ್ಟು ಅದೇ ಸ್ವಲ್ಪ ಕಾಳನ್ನ ಹಾಕಿ ಉಪ್ಸಾರು ಖಾರ ರುಬ್ಬಿದೆ. ಸಖತ್ತಾಗುತ್ತೆ. ನೀವು ಈ ರೀತಿ ಮಾಡಿ. ಜೊತೆಗೆ ಒಂದು ಎಸ್ಲು ಒಂಚೂರು ತೆಂಗಿನಕಾಯಿ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಜನ ಉಪ್ಸಾರು ಖಾರಕ್ಕೆ ತೆಂಗಿನಕಾಯಿ ಹಾಕೋದಿಲ್ಲ, ಬಟ್ ನಾನು ಹಾಕ್ತೀನಿ. ನಮ್ಮ ಕಡೆ ಹಾಕ್ತೀವಿ, ಚೆನ್ನಾಗಿರುತ್ತೆ. ಅಷ್ಟರಲ್ಲಿ ಕಾಳು ಕೂಡ ಬೆಂದೋಯ್ತು. ಎಲ್ಲನೂ ಹಾಕಿ ಉಪ್ಸಾರು ಖಾರ ಕೂಡ ರುಬ್ಬಿದೆ. ತೀರಾ ತೆಳು ರುಬ್ಬಬೇಡಿ, ಇಟ್ಕೋತೀವಿ ಅಂತಂದರೆ ಸ್ವಲ್ಪ ಗಟ್ಟಿಗೆ ರುಬ್ಕೊಳ್ಳಿ ಉಪ್ಸಾರು ಖಾರ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಈಗ ಉಪ್ಸಾರು ಮಾಡ್ತಾಯಿದ್ದೀನಿ. ಸೊಪ್ಪೆಲ್ಲ ಸಣ್ಣದಾಗಿ ಕಟ್ ಮಾಡಿ ಬೇಯಿಸಿರೋ ಕಾಳಿಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಕುದಿ ಕುದ್ದ ಮೇಲೆ ಬೇಯಿಸು ಸುರ್ಕೊಂಡು ಸೊಪ್ಪು ಪಲ್ಯ ಒಗ್ಗರಣೆ ಮಾಡೋಣ ಅಂದ್ಕೊಂಡೆ. ಸತೀಶ್ ಬೇಡವೇ ಬೇಡ, ಹಾಗೆ ಬಿಡು, ನಿಮಗೆ ಬೇಕಿದ್ರೆ ಮಾಡ್ಕೊಳ್ಳಿ ಅಂದರು. ಅದಕ್ಕೆ ನಾನು ಒಂದಿನ ತಿನ್ನಿ ಏನಾಗಲ್ಲ ಅಂತ ಹೇಳಿ ಸೊಪ್ಪೆಲ್ಲ ಬೇಯಿಸಿ ಸುರ್ಕೊಂಡು ಒಗ್ಗರಣೆ ಮಾಡೋಕ್ಕೆ ರೆಡಿ ಮಾಡಿಕೊಂಡೆ. ಫ್ರೆಂಡ್ಸ್, ಇವತ್ತು ನಾನು ಉಪ್ಸಾರನ್ನ ಇನ್ನೊಂದು ವೆರೈಟಿಲಿ ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ರೀತಿ ಅಂದರೆ ಒಗ್ಗರಣೆ ಮಾಡೋ ಥರ. ಇದು ನೀವು ಮಾಡಿಲ್ಲ ಅಂತ ಅನ್ಕೋತೀನಿ ಮೇ ಬಿ. ದಯವಿಟ್ಟು ಒಂದ್ಸಲಿ ಟ್ರೈ ಮಾಡಿ ನಾನು ಮಾಡೋ ರೀತಿ. ಉಪ್ಸಾರು ಟೇಸ್ಟೇ ಬೇರೆ ಥರ ಇರುತ್ತೆ. ಉಪ್ಸಾರಾ ಅಂತ ಮೂಗು ಮುರಿಯೋರಿಗೆ ಈ ಥರ ಮಾಡಿಕೊಡಿ, ಅವ್ರು ಯಾಕೆ ಉಪ್ಸಾರು ತಿನ್ನಲ್ಲ ಅಂತ ನನ್ನ ಕಮೆಂಟಲ್ಲಿ ಹೇಳಿ, ನಾನು ಕಾಯ್ತಾ ಇರ್ತೀನಿ. ಸಖತ್ತಾಗಿರುತ್ತೆ. ಪ್ಯಾನಲ್ಲಿ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಒಂದೆರಡು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡು ಆ ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ಆಲ್ರೆಡಿ ಸೊಪ್ಪು ಕಾಳು ಬೇಯೋಕ್ಕೆ ಉಪ್ಪು ಹಾಕಿದ್ದೀವಿ ನಾವು, ಬೇಯಿಸಿ ಸುರ್ಕೊಂಡಂಥ ಸೊಪ್ಪನ್ನ ಸೇರಿಸ್ಕೊಂಡು ಕಾಯಿ ತುರಿ ಆ್ಯಡ್ ಮಾಡಿಕೊಂಡ್ರೆ ಸೊಪ್ಪಿನ ಪಲ್ಯ ರೆಡಿಯಾಗುತ್ತೆ. ಇದನ್ನು ಬಸ್ಸಾರು ಕೂಡ ಮಾಡ್ಬೋದು, ಬಟ್ ಸತೀಶ್ಗಿಷ್ಟ ಉಪ್ಸಾರು, ಸೊ ಹಾಗಾಗಿ ನಾವು ಉಪ್ಸಾರೇ ಮಾಡಿದೆ. ಉಪ್ಸಾರಿಗೆ ಇವಾಗ ಒಂದು ಡಿಫ್ರೆಂಟ್ ಟಚ್ ಕೊಡ್ತಾಯಿದ್ದೀನಿ. ಒಂದೇ ಪ್ಯಾನ್ಗೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡೆ, ಸಾಸಿವೆ, ಕರಿಬೇವು, ಸ್ವಲ್ಪ ಜೀರಿಗೆ, ಅದ್ರ ಜೊತೆ ಬೆಳ್ಳುಳ್ಳಿನ ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿ ಕುಟ್ಟಿ ಹಾಕಿ ಒಂದು ಒಳ್ಳೆ ಒಗ್ಗರಣೆ ಕೊಟ್ಟೆ ನೋಡಿ. ಮನೆ ಫುಲ್ಲು ಘಮ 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 ಬೆಳ್ಳುಳ್ಳಿ ತುಪ್ಪದ ಘಮ ಘಮ ಮನೆ ಫುಲ್ ಕವರ್ ಆಗಿಬಿಟ್ಟಿತ್ತು. ಈ ಕಡೆ ಒಗ್ಗರಣೆ ಮಾಡಿದೆ, ಈ ಕಡೆ ಕಾಯಿ ತುರಿ ಹಾಕ್ತಾಯಿದ್ದೀನಿ ಸೊಪ್ಪಿನ ಪಲ್ಯಗೆ. ಸತೀಶ್ದು ಒಂದೇ, ಕಾಯಿ ತುರಿ ಹಾಕ್ಬೇಡ, ಈರುಳ್ಳಿ ಹಾಕ್ಬೇಡ, ಪ್ಲೇನ್ ಬಿಡು, ಪ್ಲೇನ್ ಬಿಡು. ನಿಮ್ಮ ಮನೇಲೂ ನಿಮ್ಮ ಗಂಡಸರು ಈ ಥರ ಹಠವಾದಿನ ಹಠ ಮಾಡ್ತಾರಾ? ಕಮೆಂಟಲ್ಲಿ ಹೇಳಿ ನನಗೆ. ನಮ್ಮ ಮನೇಲಂತೂ ನೀವು ಅನ್ಕೋತೀರಾ ತುಂಬ ಬಾಯ್ಜೋರು, ತುಂಬ ಮಾತಾಡ್ತೀರಾ ಅಂತ, ಬಟ್ ನನ್ನ ಹಸ್ಬೆಂಡ್ ಹೇಳಿದ್ದೆ ಫೈನಲಾಗಿ, ನಂದೇನೂ ನಡೆಯಲ್ಲ, ನಾನು ಹಿಂಗೆ ಸುಮ್ಮನೆ ಬಡಬಡ ಅಂತ ಮಾತಾಡ್ಬೋದು, ಅರಳಿ ಮರ ಲಳಲಳ ಅನ್ನತ್ತಲ್ಲ ಆ ರೀತಿ ನಾನು ಅಷ್ಟೇನಾ, ಓಕೆನಾ? ಸೊ ಈಗ ಒಗ್ಗರಣೆ ಮಾಡಿದೆ. ಏನು ಒಗ್ಗರಣೆ ಮಾಡಿಕೊಂಡೆ ಅದನ್ನು ಉಪ್ಸಾರಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಹಾಕಿ ಆ ಉಪ್ಸಾರು ಒಳಗಡೆ ಆ್ಯಡ್ ಮಾಡಿದೆ. ನೋಡಿ ಹೆಂಗಿತ್ತು ಅಂತೀರಾ. ನನಗೆ ಈಗ ನೆನೆಸ್ಕೊಂಡ್ರು ಎಡಿಟಿಂಗ್ ಮಾಡ್ತಾಯಿದ್ರು ಬಾಯಲ್ಲಿ ನೀರು ಬರ್ತಾ ಇದೆ. ಸೊ ಇಷ್ಟೆಲ್ಲ ಒಗ್ಗರಣೆ ಫೈನಲ್ ಟಚ್ ಕೊಟ್ಟಮೇಲೆ ಒಂದು ಸ್ವಲ್ಪ ರುಚಿಗೆ ಎಷ್ಟು ಉಪ್ಪು ಕರೆಕ್ಟಾಗಿದೆಯಾ ನೋಡಿಕೊಂಡೆ, ಸಖತ್ತಾಗಿತ್ತು. ಏನೂ ಬೇಡ ಫ್ರೆಂಡ್ಸ್, ಇದ್ರ ಮುಂದೆ ಯಾವ ಮಟನ್ ಚಿಕನ್ ಎಲ್ಲನೂ ಸೊನ್ನೆನೇ. ಉಪ್ಸಾರು ಎಷ್ಟು ಜನಕ್ಕೆ ಇಷ್ಟ ಕಮೆಂಟಲ್ಲಿ ಹೇಳಿ. ಸೊಪ್ಪಿನ ಪಲ್ಯ ಉಪ್ಸಾರು ಎರಡೂ ರೆಡಿ ಆಯಿತು.
ಉಪ್ಸಾರು ಒಂದು ಕುದಿ ಕುದೀಲಿ ಅಂತ ಅಂದ್ಬಿಟ್ಟು ಗ್ಯಾಸ್ ಮೇಲೆ ಇಟ್ಟೆ. ಇಷ್ಟೆಲ್ಲ ಕೆಲಸ ಆದಮೇಲೆ ಅಡುಗೆ ಮನೆ ಯಾವ ಪರಿಸ್ಥಿತಿ ಆಗಿರುತ್ತೆ ನಿಮ್ಮೆಲ್ರಿಗೂ ಗೊತ್ತು ಹೌಸ್ ವೈಫ್ಗಳಿಗೆ. ಸೊ ಎಲ್ಲ ನೀಟಾಗಿ ಕಸ ಗುಡಿಸಿ ಅಡುಗೆ ಮನೆ ಸಜ್ಜ ಎಲ್ಲ ಒರೆಸ್ಕೊತಾ ಇದ್ದೆ. ಸತೀಶ್ ಇನ್ನೂ ಬಂದಿರಲಿಲ್ಲ. ಅವ್ರು ಬಂದಮೇಲೆ ಮುದ್ದೆ ಮಾಡೋಣ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡಿ, ಸ್ವಲ್ಪ ಪಾತ್ರೆ ಇತ್ತು ಸಿಂಕಲ್ಲಿ, ಎಲ್ಲ ಬಡ ಬಡ ಅಂತ ತೊಳೆದು ಇಟ್ಬಿಟ್ಟೆ. ತೊಳೆದಾದ್ಮೇಲೆ ಅಷ್ಟರಲ್ಲಿ ಬಂದರು. ಅವ್ರಿಗೂ ಕೂಡ ಬಿಸಿ ಬಿಸಿ ರಾಗಿ ಬಾಲ್ನ ಕಟ್ಟಿ ಒಂದು ತಟ್ಟೆಗೆ ಇಟ್ಟು ಉಪ್ಸಾರು, ಖಾರ, ತುಪ್ಪ, ಪಲ್ಯ, ಸಾಂಬಾರು ಹಾಕಿ ಕೊಟ್ಟು ಬ್ಯಾಟಿಂಗ್ ಶುರು ಹಚ್ಕೊಂಡ್ರು. ಆಲ್ರೆಡಿ ಯಾವಾಗಲೂ ನೆಲದ ಮೇಲೆ ಕುತ್ಕೊಂಡು ಊಟ ಮಾಡ್ತಾರೆ. ನನಗೂ ನೆಲದ ಮೇಲೆ ಕುತ್ಕೊಂಡು ಊಟ ಮಾಡು ಅಂತಾರೆ. ಬಟ್ ನಂಗೆ ಕಾಲು ನೋವು ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಗೊತ್ತು, ನಂಗೆ ಕುತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ನಾ ಸೋಫಾ ಮೇಲೆ, ಅವರು ಕೆಳಗಡೆ ಕುತ್ಕೊಂಡು ಊಟ ಮಾಡ್ತಾಯಿದ್ದಾರೆ. ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ದಾರೆ. ಅವ್ರಿಗೆ ತುಂಬ ಇಷ್ಟ. ನೀವು 3 ದಿನ ಇದೇ ಸಾಂಬಾರು ಕೊಡಿ, ಬಾಯಿ ಮುಚ್ಕೊಂಡು ತಿಂತಾರೆ. ನನ್ನ ಮಗ ಇರಲಿಲ್ಲ, ಅವ್ನ ಫ್ರೆಂಡ್ ಜೊತೆ ಆಟಕ್ಕೆ ಹೋಗಿದ್ದ. ನನ್ನ ಮಗಳು ಎದ್ಬಿಟ್ಟು ನಂಗೆ ಬರೀ ಪಲ್ಯ ಬೇಕು ಪಲ್ಯ ಬೇಕು ಅಂತ ತಟ್ಟೆ ತುಂಬ ಪಲ್ಯ ಹಾಕ್ಕೊಂಡು ಕೂತ್ಕೊಂಡು ತಿಂತಾ ಇದ್ದಾಳೆ. ನಮ್ಮ ಮನೇಲಿ ಎಲ್ರಿಗೂ ಪಲ್ಯ ಫೇವ್ರೆಟ್, ಬಟ್ ಸತೀಶ್ಗೆ ಈರುಳ್ಳಿ ಕಾಯಿ ಹಾಕ್ಬಾರ್ದು, ಹಾಗೆ ಪ್ಲೇನ್ ಸಾಂಬಾರಲ್ಲೇ ಟಾನಿಕ್ ಥರ ಬಿಡಬೇಕು. ನಿಮ್ಮ ಮನೇಲೂ ಹಿಂಗೇನಾ? ಇದಿಷ್ಟು ಬೆಳಿಗ್ಗೆ ವ್ಲಾಗ್ ಆಗಿತ್ತು. ಈಗ ನಾವು ನಮ್ಮ ಹತ್ರ ದುಡ್ಡಿಸ್ಕೊಂಡು ಸಿಲಿಂಡ್ರ್ ಇಸ್ಕೊಂಡು ಪರಾರಿಯಾಗಿದ್ದಂಥವ್ರನ್ನ ಹುಡ್ಕೊಂಡು ಮಡೇನಹಳ್ಳಿ, ಹುಲ್ಲಳ್ಳಿ, ಹುರಾ, ನಂಜನಗೂಡಿಂದ 40-50 ಕಿಲೋಮೀಟ್ರ್ ದೂರ ಮಡೇನಹಳ್ಳಿನ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಹಣೆ ಬರ ನಮಗೆ ಬೇಕಿತ್ತಾ? ನಮಗೆ ಬೇಕಿತ್ತಾ ಹೇಳಿ ಫ್ರೆಂಡ್ಸ್? ಗ್ರಾಚಾರ. ಆನ್ the way ಹೋಗುವಾಗ ಬಿಸಿ ಬಿಸಿ ಬೋಂಡ ಬಜ್ಜಿ ಎಲ್ಲ ಮಾಡ್ತಾಯಿದ್ರು ರೋಡ್ ಸೈಡ್. ಇದನ್ನ ನೋಡ್ಬಿಟ್ಟು ಸತೀಶ್ ಕೂಡ ವಡೆ ತಗೊಂಡ್ರು, ಬಿಸಿ ಬಿಸಿ ಚಟ್ನಿ ಜೊತೆ ಕೊಟ್ಟರು. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ತಿನ್ಕೊಂಡು ಹೊರಟ್ವಿ. ನಾನು ಮಳೆ ಬಂದ್ಬಿಡ್ತೇನೋ ಅನ್ಕೋತಾ ಇದ್ದೆ, ಯಾಕಂದರೆ ಬೆಳಗ್ಗೆಯಿಂದ ರಣ ಬಿಸಿಲಿತ್ತು, ವೆದರ್ ತಣ್ಣಗಿತ್ತು. ಸೊ ಮಳೆ ಬರೋ ಚಾನ್ಸಸ್ ಇದೆ ಅಂತ ಅಂದ್ಕೊಂಡೆ. ಬಟ್ ನೋ ಚಾನ್ಸ್, ಮಳೆ ಬರಲೇ ಇಲ್ಲ. ಇಷ್ಟು ರಾತ್ರೀಲಿ ಕೊಡೋದು ಯಾಕೆ, ಹಿಂಗೆ ಅಲಿಯೋದು ಯಾಕೆ? ಆದ್ರೂ ಇಸ್ಕೊಂಡವರು ಈ ರೀತಿ ಮೋಸ ಮಾಡಬಾರ್ದು. ಈ ಕಾಲದಲ್ಲಿ ಯಾರಿಗೂ ಸಹಾಯ ಮಾಡಬಾರ್ದು ಫ್ರೆಂಡ್ಸ್, ನಿಜವಾಗ್ಲೂ ಹಂಗೆ ಅನ್ಸ್ಬಿಡುತ್ತೆ. ಸೊ ಫೈನಲಿ ತುಂಬ ದಾಹ ಆಗ್ತಾಯಿತ್ತು. ಅದಕ್ಕೆ ಸತೀಶು ಕೋಲ್ಡ್ ವಾಟರು ಮತ್ತು ಜ್ಯೂಸ್ ಏನಾದರೂ ತರ್ತೀನಿ ಅಂತ ಹುಲ್ಲಳ್ಳಿ, ಇದು ಹುಲ್ಲಳ್ಳಿ ಸರ್ಕಲ್ ಅಂತ ನಂಜನಗೂಡಿಂದ ಮುಂದೆ, ಅಲ್ಲಿ ನಿಲ್ಲಿಸ್ಬಿಟ್ಟು ಬೇಕ್ರಿನ ಹುಡ್ಕೊಂಡು ಹೋದರು. ಆನ್ the way ಬರುವಾಗ ಈ ಮಕ್ಕಳು ಪಾಪ ನಂಗೆ ಕೇಕು, ನಂಗೆ ಚಾಕ್ಲೇಟು, ನಂಗೆ ಅದು ಇದು ಅಂತ ಹೇಳಿ ನನ್ನ ಮಗ ಏನೇನೋ ಒಂದು ಗಾಡಿ ತೆಗೆಸ್ಕೊಂಬಂದ. ಸೊ ಅದರಲ್ಲಿ ನನಗೆ ಹನಿ ಕೇಕ್ ಕೊಟ್ಟ. ನಾನು ಹನಿ ಕೇಕ್ ಅಂದರೆ ಪೇಸ್ಟ್ರಿಗಿಂತ ಫೇವ್ರೆಟ್ ನನಗೆ ಹನಿ ಕೇಕ್. ಅದನ್ನು ಒಂದೇ ಒಂದು ತಿಂದೆ ನಾನು ಅಷ್ಟೇ, ನಂಗೆ ಜಾಸ್ತಿ ಏನು ಇಸ್ಕೊಳ್ಳಿಲ್ಲ. ಚೆನ್ನಾಗಿತ್ತು ನನಗೆ. ತಿನ್ಕೊಂಡು ಹೀಗೆ ಮಾತಾಡಿಕೊಂಡು 8 ಗಂಟೆ ರಾತ್ರಿ ಫ್ರೆಂಡ್ಸ್. ಅವ್ರ ಮನೆ ಅವ್ರ ಊರಿಗೆ ಹೋಗಿ ತಲುಪೋ ಅಷ್ಟರಲ್ಲಿ 8:30 ಆಗೇ ಹೋಯ್ತು. ಕಾದು ಕಾದು ಸಾಕಾಯಿತು. ಅವನು ಅಪ್ಸ್ಕೈಡ್ ಆಗಿಬಿಟ್ಟಿದ್ದಾನೆ, ಸಿಕ್ಕಲೇ ಇಲ್ಲ ನಮ್ಮ ಕೈಗೆ. ಹುಡ್ಕಿ ಹುಡ್ಕಿ ಸಾಕಾಯಿತು. ಅವ್ರ ಅಪ್ಪನ ಫೋನ್ ನಂಬರ್ ಕೊಡಿ ಅಂತಂದ್ರೂ ಅವರಪ್ಪ ನನ್ನ ಹತ್ರ ಫೋನ್ ಇಲ್ಲ, ನಂಬರ್ ಇಲ್ಲ ಅಂತ ಎಷ್ಟು ಸುಳ್ಳು ಹೇಳ್ತಾರೆ ಗೊತ್ತಾ. ಇಸ್ಕೊಳ್ಳೋವಾಗ ದುಡ್ಡನ್ನ ಅಷ್ಟು ಸಲೀಸಾಗಿ ಮಾತಾಡಿಕೊಂಡು ಇಸ್ಕೊಂಬಿಟ್ರು. ವಾಪಸ್ ಕೊಡಿ ಅಂತ ಕೇಳೋಕ್ಕೋದ್ರೆ ಅವರಿಲ್ಲ ಇವರಿಲ್ಲ, ಅಲ್ಲಿ ನಮಗೇನು ಗೊತ್ತು ಅವನು ಎಲೆಕ್ಷನ್ಗೆ ಓಟ್ ಹಾಕಕ್ಕೆ ಮಾತ್ರ ಬಂದಿದ್ದ ಅಂತ.
ಕತೆ ಪುರಾಣಗಳು ಹೇಳ್ಬಿಟ್ರು. ಇಷ್ಟು ರಾತ್ರಿಲಿ ಬಂದಿದ್ದು ಏನೂ ಯೂಸ್ ಆಗಲಿಲ್ಲ. ಸತೀಶ್ ಅಂತೂ ರೇಗಾಡ್ಕೊಂಡು ಅವ್ನು ಬಂದ ತಕ್ಷಣ ನಂಗೆ ಕಾಲ್ ಮಾಡೋಕೆ ಹೇಳಿ ಅಂತ ಬಂದ್ವಿ. ಅವ್ರೇನಂತಾರದಂದ್ರೆ ಇಲ್ಲಿ ಊರಿಗೆ ಬಂದಿಲ್ಲ, ಮೈಸೂರಲ್ಲೇ ಅವರೇ, ಅವರು ಗಂಡ ಹೆಂಡತಿ ಫ್ಯಾಮಿಲಿ ಅಂತ. ಯಾರನ್ನೂ ಮಾತು ನಂಬೋದು, ಯಾರ ಮಾತು ಬಿಡೋದಪ್ಪ. ಅವರು ನಾವು ಬಂದಿದ್ದು ನೋಡಿ ಗಾಬರಿ ಆಗ್ಬಿಟ್ರು. ಯಾರನ್ನೂ ನಂಬಕ್ಕಾಗಲ್ಲ ಇವತ್ತಿನ ಕಾಲದಲ್ಲಿ. ಇಲ್ಲೂ ಇವಾಗ ಏನಂದ್ರ ಅವ್ರಪ್ಪ?
ಅವರಪ್ಪ 7 ದಿನ ಮನೆಗೆ ಹೋದ್ರೆ ಬಂದ್ಲಿ ಅವ ಶನಿವಾರ ಭಾನುವಾರ ಬರ್ತಾನ ಅಂತ.
ಅಲ್ಲ, ನಂಬರ್ ಇಸ್ಕೊಂಡು ಫೋನ್ ಮಾಡ್ಬೇಕು ತಾನೆ.
ನಂಬರೇ ಇಲ್ಲ ಅಂತ ತಾತ ಪಾಪ. ನಂಬರೇ ಗೊತ್ತಿಲ್ಲ.
ಹೋದ ದಾರಿಲಿ ಸುಂಕ ಇಲ್ಲ ಅಂತ ಆ್ಯಪ್ ಮೊರೆ ಹಾಕ್ಕೊಂಡು ಪೆಚ್ ಮೊರೆ ಹಾಕ್ಕೊಂಡು ಕೊಟ್ಟು ನಾವು ತಪ್ಪು ಮಾಡಿದ್ದೀವಿ, ಇನ್ಮೇಲೆ ಯಾರನ್ನೂ ನಂಬಾರ್ದು, ಯಾರಿಗೂ ಸಹಾಯ ಮಾಡಬಾರ್ದು ಅಂತ ತಿಳ್ಕೊಂಡು ವಾಪಸ್ ಬರುವಾಗ ಹಲ್ಲರೆ ಅಂತ ಒಂದು ಊರು ಸಿಗುತ್ತೆ ನಂಜನಗೂಡಿಂದ ಮಧ್ಯ. ನಮ್ಮ ಹತ್ರ ಕೆಲ್ಸಕ್ಕೆ ಬರೋರೆಲ್ಲ ಅದೇ ಹುಡುಗರು. ಅವರೆಲ್ಲರೂ ಫೋನ್ ಮಾಡಿದ್ರು, ಅಣ್ಣ ಬನ್ನಿ ನಮ್ಮ ಮನೆಗೆ ಅಂತ. ಅವ್ರನ್ನ ಮಾತಾಡ್ಸ್ಕೊಂಡು ಬಂದ್ವಿ.
ಎಲ್ಲಿಗೆ ಹೋಗಿದ್ರಿ?
ನೋಡಿಕೊಂಡು ನಿಮ್ಮೂರಿಗೆ ಬಂದಿದ್ದೀವಿ ಚಿಕ್ಕ.
ಬಡವನಲ್ಲಿ ನಾನು
ಬನ್ನಿ ಮನೆಗೆ ಹೋಗ್ರಿ.
ಏ, ಆ ಗ್ಯಾಸ್ ನೋಡ್ಕೊ ಹೋಗಿದ್ದಾನೆ.
ಬರೋದು ಲೇಟ್ ಆಯ್ತಾ?
ಎಲ್ಲಿದ್ದೀನಣ್ಣ?
ಹೋಗಿದ್ದಾನೆ ಇವಾಗ.
ನಿಮ್ಮೂರ್ ಪಕ್ಕನೇ ಕಣ ಅವ್ರೂರು.
ಯಾರು?
ಯಾವೂರು?
ಅವ್ರ ಹೆಸ್ರೇನು ಮನೆನಳ್ಳಿ.
ಅದು ಓದಿಲ್ಲ ಮುಂದೆ.
ಅಲ್ಲೇ ಇರ್ಲಿ ಏನಿಲ್ಲ.
ಬನ್ನಿ ಹೋಗ್ರಿ, ಹಾಲಿಗೆ ಟಿಕೆಟ್ ಮಾಡು.
ಮತ್ತೆ ಇನ್ನೆಲ್ಲಿಗೆ ಹಾಕ್ಲಿ ಈಗ?
ಕಿಂಗ್ ಕಾಂಗ್.
ಏನಾರು ತಗೊಡ್ತೀನಿ ಹೇಗಾರ.
ನೇಯಪ್ಪ ಕುಮಾರ.
ಹಾ.
ಅಣ್ಣ, ಈಗ ಬಂದೆ ಅಣ್ಣ. ನಂಜು.
ಹಾ,
ಊರ್ದಿಂದ ಫುಲ್ ಹಿಂದಕ್ಕೆ ತಗೊಬಂದಿ.
ಎಲ್ಲ.
ಅಲ್ಲಿ ಇಡಿ, ಅಲ್ಲಿ ಹಿಡ್ಕೊಳ.
ಏ, ಫೋನ್ ಮಾಡೋದು ಇಲ್ಲ ಅಂದ್ರೆ ಬರ್ತೀನಿ.
ತೋತಾಪುರಿನಾ? ಆ
ಅದಕ್ಕೆ ಸುಮ್ಮನೆ ಏನಕ್ಕೆ ನಮಗೂ ಲೇಟ್ ಆಗುತ್ತೆ.
ತೋತಾಪುರಿನಾ?
ಹ್ಞೂ, ಅದು ಮಾದೇವಲ್ವಾ ನಾನು ಕುಕ್ರಳ್ಳಿ.
ಅಲ್ಲಿಡು ಉಪಕಾರ ಕಣ ಮನೆಗೆ.
ಎಲ್ಲಾರು ಬರ್ತಾರೆ.
ಏ ಕುಕ್ರಳ್ಳಿ, ಬಾಯರೋ ಇಲ್ಲಿ. ಹಾಂ, ಏ ಹೋಯ್ತಿ ಬಿಡು ಕತ್ತೆ.
ಓ, ಎಲ್ಲ.
ಏ, ಬೇಡ ಬೇಡ ಬೇಡ. ಏನಪ್ಪ ಮಾದೇವ, ಓಹೋ.
ಬಾಯ್.
ಬಾಯ್.
ಜ್ಯೂಸು, ಚಕ್ಲಿ, ನಿಪ್ಪಿಟ್ಟು ಕೊಡು ಅಪ್ಪಂಗೆ.
ಅಣ್ಣ.
ಬಂದಪ್ಪ ಕುಮಾರ.
ನಂಗಿಲ್ಲಿ ಡೈರಿ ಮಿಲ್ಕ್ ಸಿಲ್ಕ್
ಏ, ಬೇಡ ಕಣ, ಈಗ ಜ್ಯೂಸ್ ಕುಡ್ದ ಇರ್ಲಿ.
ಸಿಲ್ಕ್ ಇಲ್ವಾ?
ಮಾದೇವ, ಬರ್ತೀನಿ.
ಬರೀ ಡೈರಿ ಮಿಲ್ಕಾ?
ನೆಕ್ಸ್ಟ್ ಬಂದಾಗ ಬರ್ತೀನಿ ತಗೊಳಪ್ಪ. ಬನ್ನಿಯಪ್ಪ ಶಂಕರ.
ಬಾಯ್ ಚೀಕಾ, thank you.
ನಿಮ್ಮೂರಲ್ಲಿ ಮಳೆ ಬಿದ್ದೈತೆ, ನೋಡ್ಕೊಂಡು ಹೋಗ್ತಾರೆ
ಬಾಯ್.
Chocolate.
ಅದೇ ಚೆನ್ನಾಗಿತ್ತು.
ಬಾಯ್.
ಅದಕ್ಕೆ ಸಿಕ್ಕಾಕೊಂಡ್ಬಿಟ್ಟ.
ನೀವು ಬಂದು ಮಳೆ.
ಬಾಯ್.
ಬಲ್ಲ ಕುಮಾರ.
ಸನ್ ಬಾಯ್.
ಬಾಯ್.
ಸನ್ ಸನ್.
ನೇಯಪ್ಪ ಮಾದೇವ.
ಓ ಮಾದೇವಣ್ಣ.
ಅಯ್ಯೋ,
ಬಾಯ್. ಹೋಗ್ತು ನಡಿ.
ಅವನು ಅವ್ರ ಊರಲ್ಲಿ ಕೆಲ್ಸಕ್ಕೆ ಬರಲ್ಲ ಅಂತ ಅವನು ಮತ್ತೆ ಅಭಿ.
ಹಾ.
ಹೇಳು ಪುನಿ, ಆಡು. ಏ ರುಕ್ಕಮ್ಮ, ನಮ್ಮ ಊರೇ ಊರಮ್ಮ ಅಂತ. ಅಯ್ಯಯ್ಯಪ್ಪ, ನಿಮ್ಮೂರಲ್ಲೇ ಬೀಳಿಸ್ಬಿಟ್ಟಿಯಲ್ಲ ನನ್ನ. ಯಾವ್ದು ನಿಮ್ ಸ್ಕೂಲು?
ಇವ್ರು ನಾಯಕ ಅಲ್ಲಿ ಸ್ಟಾರ್ಟಿಂಗ್ ಕಟ್ತಾರೆ.
ಚಾಪ್ಲಿಲ್ಲ ಹೊಡೆದ್ ಕಳಿಸ್. ಇಲ್ಲಿ ಚಾಪ್ಲಿ ಹಿಂಗೆ ಎಸ್ದು ಬಿಡ್ತಾರೆ.
ಹೊರ್ಟೋಯ್ತಾ?
ಇಲ್ಲಿ ಇಲ್ಲಿ ನಮ್ಮೂರು.
ಇದಾ?
ಇದೇ ಸ್ಕೂಲ್ ನಮ್ದು.
ಯಾವ್ದು ಇಲ್ಲಿ? ಓ, ಮಹದೇವ್ ಪ್ರಸಾದ್ನ ನಿಲ್ಸ್ಬಿಟ್ಟಿದ್ದೀರಲ್ಲ. ಇದು ಸರ್ಕಲ್, ನಿಮ್ಮೂರ್ ಸರ್ಕಲ್. ಪುನಿ ಓದಿದ ಸ್ಕೂಲ್.
ಅದು ನಮ್ಮ ಸ್ಕೂಲ್.
SSLC ತನಕ ಓದ್ದ ಇಲ್ಲೇ?
ಇಲ್ಲ, ಸೆವೆಂತ್ ಲಾಸ್ಟ್ ನಾನು.
ಅಪ್ಪ, ಆ? ಚೋರ್ ಗುರು ಚಂಡಾಲ್ ಶಿಷ್ಯ. ಕೆರೆ ಆಯ್ತಾ ನಿಮ್ಮೂರ್ಲಿ? ಮೈಸೂರಿಗೆ ಬಂದು ರೀಚ್ ಆಗೋಷ್ಟರಲ್ಲಿ 10:45, 11 ಗಂಟೆ ರಾತ್ರಿ ಆಗಿದೆ. ಸೊ ಆನ್ the way ಹೋಗುವಾಗ ಮೊಬೈಲ್ ಕ್ಯಾಂಟೀನಲ್ಲಿ ತಟ್ಟೆ ಇಡ್ಲಿ ಬಿಸಿ ಬಿಸಿ. ಪಾಪ ಇವ್ರೊಬ್ರದೇ ಅಂಗಡಿ ಓಪನ್ ಆಗಿರೋದು. ಇಡೀ ಟೀಕಲ್ ಔಟ್ ಸರ್ಚ್ ಮಾಡಿದ್ದೀವಿ, ಎಲ್ಲೂ ಸಿಕ್ಕಲಿಲ್ಲ ಕಾಲು ಗಂಟೆಯಿಂದ. ಯಾಕಂದರೆ ಈಗ ಹೋಗಿ ಏನೂ ಮಾಡೋಷ್ಟು ಪೇಷನ್ಸ್ ಇಲ್ಲ, ಹಾಗಾಗಿ ಇಲ್ಲೇ ತಿನ್ಕೊಂಡು ಹೋಗೋಣ ಅಂತ ತಟ್ಟೆ ಇಡ್ಲಿ ತಿಂದ್ಬಿಟ್ಟು ಮನೆಗೆ ಹೋಗಿ ಮಲ್ಕೊಂಡ್ರೆ ಸಾಕು ಅನ್ನಿಸ್ತಾ ಇದೆ. So stay tune. So friends, ನೋಡಿದ್ರಲ್ಲ ಬೆಳಗ್ಗೆಯಿಂದ ಏನೇನಾಗ್ತಾ ಇದೆ ನಮ್ಮ ಲೈಫಲ್ಲಿ ಅಂತ. ನಾನು ಒಂದೇನಪ್ಪ ಮೊರಲ್ ಆಫ್ the story ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಕೊಟ್ಟು ನಿಷ್ಠುರ ಆಗೋದಕ್ಕಿಂತ ಮುಂಚಿತವಾಗಿ ಕೊಡ್ದೇ ನಿಷ್ಠುರ ಆಗ್ಬಿಡಿ. ಕೊಟ್ಬಿಟ್ಟು ಈ ರೀತಿ ಅಲಿಯೋ ಪರಿಸ್ಥಿತಿ ಮಾಡ್ಕೋಬೇಡಿ, ಯಾರನ್ನೂ ನಂಬೇಡಿ ಅಷ್ಟೇ. ಇದಾಗಿತ್ತು ಇವತ್ತಿನ vlog. Thank you for watching, keep supporting me. ಏನಾದರೂ ತಪ್ಪಿದ್ರೆ ದಯವಿಟ್ಟು ಕಮೆಂಟಲ್ಲಿ ಹೇಳಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. Keep supporting me, love you ಜಾಸ್ತಿ. This is Swetha signing off. Good night, love you ಜಾಸ್ತಿ. ಬಾಯ್ ಬಾಯ್, ಟಾಟಾ.